ನಮಸ್ಕಾರ ವೀಕ್ಷಕರೇ, ಕೆಲವೇ ಕೆಲವು ದಿನಗಳ ಅಂತರದಲ್ಲಿ ಬಿಜೆಪಿ ಕೈ ಕೊಟ್ಟು ಕಾಂಗ್ರೆಸ್ ಬಿ ಫಾರಂ ತಗೊಂಡು CPY ಗೆದ್ದ ಕಥೆಯನ್ನು ನಾವೆಲ್ಲರೂ ನೋಡಿದ್ದೇವೆ. ನಾನು ಭಾರತೀಯ ಜನತಾ ಪಕ್ಷ NDA candidate ನಾನೇ, NDA candidate ನಾನೇ ಅಂತ ಹೇಳ್ತಿದ್ದಂಥ CPY ಅವರು, CP Yogeshwar ಅವರು ಇದ್ದಿದ್ದಾಗೆ ಹೋಗಿ ಕಾಂಗ್ರೆಸ್ಸಿಂದ ಬಿ ಫಾರಂ ತಂದರು. ಕಾಂಗ್ರೆಸ್ಸಿಂದ ಬಿ ಫಾರಂ ತಂದು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿ ಗೆದ್ದು ಬಂದರು. ಇದನ್ನು ನಾನು ಯಾಕೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಶ್ರೀರಾಮುಲು ಕಥೆ ಅದೇ ಆಗಿದೆ. ನನ್ನ ಪಕ್ಷ ನನ್ನ ತಾಯಿ ಇದ್ದಂತೆ, ಯಾವುದೇ ಕಾರಣಕ್ಕೂ ನಾನು ಪಾರ್ಟಿಯನ್ನು ಬಿಡಲ್ಲ, ಪಾರ್ಟಿಯನ್ನು ಬಿಡೋ ಪ್ರಶ್ನೆನೇ ಇಲ್ಲ, ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತೀನಿ, ನಾನು ಬಿಟ್ಟು ಹೋಗ್ತೀನಿ ಅನ್ನೋ ಯಾರು ತಡೆಯೋಕ್ಕಾಗಲ್ಲ. ಈ ರೀತಿ ಹೇಳುವ ಮುಖಾಂತರ ಭಾರತೀಯ ಜನತಾ ಪಕ್ಷದ ನಾಯಕರುಗಳನ್ನ ಡೈವರ್ಟ್ ಮಾಡುವಂಥ ಕೆಲಸವನ್ನ ಶ್ರೀರಾಮುಲು ಅವರು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಯಾಕೆಂದ್ರೆ ನೋಡಿ, ಈಗಾಗಲೇ ಕಾಂಗ್ರೆಸ್ ಜೊತೆ ಮಾತುಕತೆಯನ್ನು ನಡೆಸಿ ತನ್ನ ಕಂಡೀಷನ್ಸ್ ಕೂಡ ಇಟ್ಟಿದ್ದಾರೆ. ಅಲ್ಲಿ ಕಂಡೀಷನ್ಸ್ ಕೂಡ ಇಟ್ಟಿದ್ದಾರೆ. ನೀವು ಈ ಕಂಡೀಷನ್ಗೆ ಒಪ್ಪದಾದ್ರೆ ನಾನು ಕಾಂಗ್ರೆಸ್ಗೆ ಬರ್ಲಿಕ್ಕೆ ಸಿದ್ಧ ಅಂತ ಹೇಳ್ತಾ ಇದ್ದಾರೆ ವೀಕ್ಷಕರೇ. ಎರಡೆರಡು ಕಡೆ ಬಿ ಫಾರಂ ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ ಅವರಿಗೆ, ಒಂದ್ ಕಡೆ ಇಲ್ಲ, ಒಂದು ಬಾದಾಮಿಯಲ್ಲೂ ಕೂಡ ಅವರಿಗೆ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಮೊಳಕಾಲ್ಮೂರಲ್ಲಿ ಕೂಡ ಅವರು ಸ್ಪರ್ಧೆಯನ್ನ ಮಾಡಿದ್ರು, ಬಾದಾಮಿಯಲ್ಲಿ ಸೋತರು, ಮೊಳಕಾಲ್ಮೂರಲ್ಲಿ ಗೆದ್ರು, ಸಾರಿಗೆ ಸಚಿವರನ್ನಾಗಿ ಮಾಡಿತ್ತು. ಇಷ್ಟೆಲ್ಲ ಅಧಿಕಾರವನ್ನ ಕೊಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ನಂಗೆ ತಾಯಿ ಇದ್ದಂಗೆ ಅಂತದ್ದು ಹೇಳೋದ್ರಲ್ಲಿ ಅತಿಶಯ ಅಡಗಿಲ್ಲ, ಅದರಲ್ಲಿ ಏನು ಅತಿಶಯ ಇಲ್ಲ. ಆದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಯಾವಾಗ ಇವರು ಲೋಕಸಭಾ ಚುನಾವಣೆಯನ್ನು ಸೋತ್ರೋ, ಸೋತಾಗ ಶ್ರೀರಾಮುಲು ಅವ್ರನ್ನ ಎಲ್ಲೋ ಒಂದ್ ಕಡೆ ಮೂಲೆ ಗುಂಪು ಮಾಡಲಿಕ್ಕೆ ಪ್ರಾರಂಭಿಸಿದ್ರು. ಶ್ರೀರಾಮುಲು ಮಾತಿಗೆ ಮನ್ನಣೆಯನ್ನ ಕೊಡದೇ ಇರೋಕೆ ತೀರ್ಮಾನವನ್ನ ಮಾಡಿದ್ರು. ಶ್ರೀರಾಮುಲು ಪಕ್ಷಕ್ಕೆ ಏನೂ ಅಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಂಡ್ರು. ಜೊತೆಗೆ ಬೇಕಾದ್ರೆ ಇರ್ಲಿ, ಇದ್ರೆ ಇರ್ಲಿ, ಇಲ್ಲದೆ ಇದ್ರೆ ಹೋಗ್ಲಿ ಅನ್ನೋ ಸ್ಥಿತಿಯಲ್ಲಿ ಶ್ರೀರಾಮುಲು ಅವ್ರನ್ನ ಟ್ರೀಟ್ ಮಾಡ್ತಾ ಬಂದ್ರು. ಜೊತೆಗೆ ನೋಡಿ, ಈಗ ಅದು ರೆಡ್ಡಿ ಬಂದ ಮೇಲಂತೂ ಕೂಡ ಜನಾರ್ದನ್ ರೆಡ್ಡಿ ಅವರು ಬಳ್ಳಾರಿಗೆ ಎಂಟ್ರಿಯಾಗಿ ಸಕ್ರಿಯರಾದ್ಮೇಲೆ ಸಂಪೂರ್ಣವಾಗಿ ಶ್ರೀರಾಮುಲು ಅವ್ರನ್ನ ಮೇಲೆ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಆರಂಭಿಸ್ತು ಭಾರತೀಯ ಜನತಾ ಪಕ್ಷ. ಮೊನ್ನೆ ಏನು CLP meeting ಆಗುತ್ತೆ, ಆ ಮೀಟಿಂಗ್ ಅಲ್ಲಿ ಒಂದು ರೀತಿಯಲ್ಲಿ ಅತ್ಯಂತ ಕೆಟ್ಟದಾಗಿ ನಡೆಸ್ಕಿದ್ರು ಶ್ರೀರಾಮುಲು ಅವ್ರನ್ನ. ಶ್ರೀರಾಮುಲು ಅವ್ರನ್ನ ಕೆಟ್ಟದಾಗಿ ನಡೆಸ್ಕೊಳ್ಳೋದಷ್ಟೇ ಅಲ್ಲ, ಅವ್ರಿಗೆ ಮನಸ್ಸೋ ಇಚ್ಛೆ ಬೈತಾರೆ, ಎಲ್ಲರೂ ಕೂಡ ಮನಸ್ಸೋ ಇಚ್ಛೆ ಬೈತಾರೆ. ಮೊನ್ನೆ ನಡೆದಂತ ಸೋಲೇನಿದೆ, ಆ ಸೋಲಿಗೆ, ಉಪಚುನಾವಣೆ ಸೋಲಿಗೆ ಪ್ರಮುಖವಾಗಿ ನೀವೇ ಕಾರಣ ಬಳ್ಳಾರಿಯಲ್ಲಿ ಅಂತ ಹೇಳ್ತಾರೆ. ಇದೆಲ್ಲವೂ ಕೂಡ ಶ್ರೀರಾಮುಲು ಅವರಿಗೆ ಬಿಜೆಪಿಯಲ್ಲಿ ಇರುಸು ಮುರುಸನ್ನು ಉಂಟು ಮಾಡಿದೆ. ಸೊ ಹಾಗಾಗಿ ಅವರು ಒಂದ್ರೆ ಪಕ್ಷವನ್ನ ಬಿಡ್ಲಿಕ್ಕೆ ತೀರ್ಮಾನವನ್ನ ಮಾಡಿ ಆಗಿದೆ. ಬಹುತೇಕ ಅವರು ಪಕ್ಷವನ್ನ ಬಿಡ್ಲಿಕ್ಕೆ ತೀರ್ಮಾನವನ್ನು ಮಾಡಿದ್ರು. ಇಷ್ಟು ಈ ಕಾರಣಕ್ಕೋಸ್ಕರ ಪಕ್ಷ ಬಿಟ್ಟು ಹೋಗ್ತಾರೆ. ಹಾಗಾದ್ರೆ ಪಾರ್ಟಿಯೆಲ್ಲ ಇದ್ದಿದ್ದೇ ಅಲ್ವಾ ಅಂದ್ರೆ ಇದಷ್ಟೇ ಅಲ್ಲ. ಕಾರಣ ಏನಂತಂದ್ರೆ ನೋಡಿ, ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಬಿಜೆಪಿಯಲ್ಲಿ ಶ್ರೀರಾಮುಲು ಅವರಿಗೆ ಇರ್ಲಿಕ್ಕೆ ಸುತರಾಮ್ ಇಷ್ಟ ಇಲ್ಲ. ಕಾರಣ ಏನಂತಂದ್ರೆ, ಒಂದು ಭಾರತೀಯ ಜನತಾ ಪಕ್ಷ ಸದ್ಯದ ಪರಿಸ್ಥಿತಿಯಲ್ಲಿ ಚುನಾವಣೆಯನ್ನ ಗೆಲ್ಲೋ ಶಕ್ತಿಯನ್ನ ಕರ್ನಾಟಕದಲ್ಲಿ ಕಳ್ಕೊಂಡಿದೆ.
ಕಳ್ಕೊಂಡಿದೆ. ಜೊತೆಗೆ ತನ್ನದೇ ಆದಂಥ ವೋಟ್ ಬ್ಯಾಂಕ್ ಇತ್ತಲ್ಲ, ಆ ವೋಟ್ ಬ್ಯಾಂಕ್ ಇವತ್ತು ಹೋಳಾಗಿದೆ. ಯಡಿಯೂರಪ್ಪ ಅವರ ನಾಯಕತ್ವದಲ್ಲೇ ಗರಿಷ್ಠ ಸೀಟು ಅಂದ್ರೆ 110 ಸ್ಥಾನಗಳನ್ನ ಗೆದ್ದಿದ್ರು ಭಾರತೀಯ ಜನತಾ ಪಕ್ಷದವರು. ಯಾವತ್ತೂ ಕೂಡ ಪೂರ್ಣ ಬಹುಮತವನ್ನು ಪಡೀಲೇ ಇಲ್ಲ. ಯಾವತ್ತೂ ಕೂಡ 113ಕ್ಕಿಂತ ಹೆಚ್ಚು ಸ್ಥಾನವನ್ನು ಗೆಲ್ಲಕ್ಕಾಗಲಿಲ್ಲ ಅವ್ರ ಕೈಲಿ, ಗೆದ್ದದ್ದೇ 110. ಅಂದ್ರೆ ಈ ಕರ್ನಾಟಕದ ಜನ ಯಾವತ್ತೂ ಅವ್ರಿಗೆ ಬಹುಮತವನ್ನು ಕೊಡ್ಲಿಲ್ಲ. ನೀವು ಅಧಿಕಾರ ಮಾಡ್ಬೋದು, ನಮ್ಮನ್ನು ಆಳ್ಬೋದು ಅಂತ ಯಾವತ್ತೂ ಕೂಡ ಇವರಿಗೆ ಅಧಿಕಾರವನ್ನ ಕೊಡ್ಲಿಲ್ಲ. ಅದು ಯಡಿಯೂರಪ್ಪ ನಾಯಕತ್ವದಲ್ಲಿ. ಆ ಯಡಿಯೂರಪ್ಪ ಲೀಡರ್ಶಿಪ್ ಹೇಗಿತ್ತು ಅಂದ್ರೆ, ಯಡಿಯೂರಪ್ಪ ಅಂತಂದ್ರೆ ಸಂಪೂರ್ಣ ಲಿಂಗಾಯತರವರನ್ನು ಬೆಂಬಲಿಸ್ತಾರೆ, ಲಿಂಗಾಯತ್ ವೋಟ್ ಬ್ಯಾಂಕೇ ಯಡಿಯೂರಪ್ಪನ ಕೈಲಿದೆ ಅಂತ ಅಂದಾಗಲೂ ಕೂಡ 110ಕ್ಕಿಂತ ಹೆಚ್ಚು ಸ್ಥಾನವನ್ನ ಗೆಲ್ಲಿಕ್ಕಾಗ್ಲಿಲ್ಲ. ಇನ್ನು ಈಗಿನ ನಾಯಕತ್ವವನ್ನ ನೋಡಿದ್ರೆ, ಈಗಿರ್ತಕ್ಕಂಥ ನಾಯಕತ್ವವನ್ನು ನೋಡಿದ್ರೆ ಬಿಜೆಪಿ ಮನೆಯೊಂದು 100 ಬಾಗಿಲಾಗೋಗಿದೆ, ಎಲ್ಲೆಲ್ಲಿ ಬೇಕಲ್ಲೆಲ್ಲ ಡೋರ್ ಇದೆ ಬಿಜೆಪಿಗೆ. ಇಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲಿಕ್ಕೆ ಸಾಧ್ಯನಾ? ಜೊತೆಗೆ ST ಸಮುದಾಯಕ್ಕೆ ಸೇರಿರ್ತಕ್ಕಂಥ ಶ್ರೀರಾಮುಲು ಅವರು ಅಹಿಂದ ನಾಯಕನಾಗಿ ಬೆಳಿಬೇಕು ಅಂದ್ರೆ ಅದು ಭಾರತೀಯ ಜನತಾ ಪಕ್ಷದಲ್ಲಿ ಸಾಧ್ಯನೇ ಇಲ್ಲ. ಕಾರಣ ಏನಂದ್ರೆ, ಈಗಾಗಲೇ ಕಾಂಗ್ರೆಸ್ ಕಡೆ ಅಹಿಂದ ಮತ ಬ್ಯಾಂಕ್ ಸಂಪೂರ್ಣವಾಗಿ ವಾಲ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಎಲ್ಲರೂ ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ, ಅಹಿಂದ ಅಂದ್ರೆ ಕಾಂಗ್ರೆಸ್ ಜೊತೆ ಒಕ್ಕೊಟ್ಟಿದೆ. ಕಾರಣ ಏನಂದ್ರೆ, ಒಂದ್ ಕಡೆ ಇವರು ಕೇಂದ್ರದ ನಾಯಕರೇ ಸಂವಿಧಾನದ ಮೇಲೆ ಪ್ರಹಾರವನ್ನ ಮಾಡ್ತಾರೆ, ಹಿಂದೂ ಸಂವಿಧಾನವನ್ನ ತರ್ತೀವಿ ಅಂತ ಹೇಳ್ತಾರೆ, ಮನು ಸಂವಿಧಾನವನ್ನು ಸೃಷ್ಟಿ ಮಾಡ್ತೀವಿ ನಾವು ಅಂತ ಹೇಳ್ತಾರೆ, ಈ ಸಂವಿಧಾನವನ್ನ ರದ್ದು ಮಾಡ್ತೀವಿ ಅಂತ ಹೇಳ್ತಾರೆ, ಈ ಸಂವಿಧಾನವನ್ನ ರಿಮೂವ್ ಮಾಡ್ತೀವಿ ಅಂತ ಹೇಳ್ತಾರೆ. ಇವೆಲ್ಲ ಕಾರಣಗಳಿಗೋಸ್ಕರ ಏನು ಅಹಿಂದ ಸಮುದಾಯ ಇತ್ತು, ಅಹಿಂದ ಸಮುದಾಯ ಸಂಪೂರ್ಣವಾಗಿ ಕಾಂಗ್ರೆಸ್ ಕಡೆ ವಾಲಿದೆ. ಜೊತೆಗೆ JDS ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲೋ ಒಂದ್ ಕಡೆ ಹೊಡೆತ ಬಿತ್ತು ಅಂತ ಹೇಳಲಾಗ್ತದೆ. ಯಾಕೆಂದ್ರೆ JDS ಇದ್ದಾಗ ಏನಾಗ್ತಿತ್ತು ಅಂದ್ರೆ ವೋಟ್ ಬೈಫರ್ಕೇಟ್ ಆಗ್ತಾ ಇತ್ತು, ವೋಟ್ ಬೈಫರ್ಕೇಟ್ ಆಗ್ತಾ ಇತ್ತು, ಅಹಿಂದ ಓಟು ಒಡೆದೋಯ್ತಾ ಇತ್ತು. ಈಗ ಏನಾಗಿದೆ ಅಂತಂದ್ರೆ ಅಹಿಂದ ಓಟು ಸಂಪೂರ್ಣವಾಗಿ ಕಾಂಗ್ರೆಸ್ ಕಡೆ ವಾಲ್ಬಿಟ್ಟಿದೆ, ಸಂಪೂರ್ಣವಾಗಿ ವೋಟ್ ಬೈಫರ್ಕೇಶನ್ ಆಗ್ತಾ ಇಲ್ಲ. ಇಲ್ಲಿ ಮೇಲ್ವರ್ಗ ಅಂತ ಹೇಳ್ತಕ್ಕಂಥ ಒಕ್ಕಲಿಗ ಸಮುದಾಯ ಇರ್ಬೋದು ಅಥವಾ ಲಿಂಗಾಯತ್ ಸಮುದಾಯ ಇರ್ಬೋದು, ಈ ಎರಡು ಸಮುದಾಯ ಏನ್ ಮೇಜರ್ ಕಮ್ಯುನಿಟಿ ಇದಾವೆ ಕರ್ನಾಟಕದಲ್ಲಿ, ಈ ಎರಡು ಸಮುದಾಯ ವೋಟ್ಗಳೇನಾಗುತ್ತೆ ಅಂದ್ರೆ ಬೈಫರ್ಕೇಟ್ ಆಗುತ್ತೆ, ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಬೈಫರ್ಕೇಟ್ ಆಗುತ್ತೆ. ಬಟ್ ಅಹಿಂದ ಓಟು ಬೈಫರ್ಕೇಟ್ ಆಗಲ್ಲ. ಇದು ಕಾಂಗ್ರೆಸ್ಗೆ ಪ್ಲಸ್. ಈ ಜೊತೆಗೆ ಈಗಿನ ಒಂದು ಪರಿಸ್ಥಿತಿ ಏನಿದೆ, ಪ್ರೆಸೆಂಟ್ ಸಿಚುವೇಶನ್ ನೋಡ್ತಾ ಇದ್ರೆ ಬಿಜೆಪಿ ಬಣ ಬಡದಾಟ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಗಲ್ಲಿ ಗಲ್ಲಿಲೂ ಕೂಡ ಜಗಳಾಡುವಂತ ಸ್ಥಿತಿಗೆ ಭಾರತೀಯ ಜನತಾ ಪಕ್ಷ ಬಂದು ನಿಂತಿದೆ. ಎಲ್ಲಿ ನೋಡ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಬೈಫರ್ಕೇಟ್ ಆಗಿದೆ ಭಾರತೀಯ ಜನತಾ ಪಕ್ಷ. ಒಂದು ವಿಜಯೇಂದ್ರ ಬಣ ಅಂದ್ರೆ ಮತ್ತೊಂದು ಯತ್ನಾಳ್ ಬಣ ಅನ್ನತ್ತೆ, ಆ ಮಟ್ಟಕ್ಕೆ ಕಿತ್ತಾಟ ಆಗ್ತಾ ಇದೆ. ಇದು ಹೀಗೆ ಮುಂದುವರೆದಿದ್ದೆ ಆದ್ರೆ 2028ಕ್ಕೂ ಕೂಡ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಗೆಲ್ಲೋದು ಅಷ್ಟು ಸುಲಭದ ಮಾತಲ್ಲ, ಅಷ್ಟು ಸುಲಭದ ಮಾತಲ್ಲ. ಇದೆಲ್ಲವನ್ನ ಅರ್ತಿರ್ತಕ್ಕಂಥ ಶ್ರೀರಾಮುಲು ಅವರು ಇದೇ ಸಂದರ್ಭವನ್ನು ಉಪಯೋಗಿಸ್ಕೊಂಡು ನಾನು ಕಾಂಗ್ರೆಸ್ಗೆ ಹೋಗಿದ್ದೆ ಆದ್ರೆ ಒಂದು ಅಹಿಂದ ಬಲ ಜಾಸ್ತಿ ಆಗುತ್ತೆ, ಎಸ್ಟಿ ಸಮುದಾಯದ ನಾಯಕನಾಗಿ ಬೆಳಿಬಹುದು. ಎಸ್ಟಿ ಸಮುದಾಯದ ನಾಯಕನಾಗಿ ನಾನು ಏನಾದ್ರು ಬೆಳಿಬೇಕು ಅಂದ್ರೆ ಅದು ಭಾರತೀಯ ಜನತಾ ಪಕ್ಷದಲ್ಲಿ ಸಾಧ್ಯ ಇಲ್ಲ.
ಕಾಂಗ್ರೆಸ್ಗೆ ಹೋದ್ರೆ ST ಸಮುದಾಯ ನನ್ನನ್ನು ಬೆಂಬಲಿಸುತ್ತೆ. ಸತೀಶ್ ಜಾರಕಿಹೊಳಿ ನಂತರ ಕಾಂಗ್ರೆಸ್ ಅಲ್ಲಿ ST ಸಮುದಾಯದ ನಾಯಕರು ಅಂತ ಹೇಳ್ಕೊಳ್ತಕ್ಕಂಥ ಅಂತ ದೊಡ್ಡ ನಾಯಕರು ಯಾರೂ ಇಲ್ಲ, ಸತೀಶ್ ಜಾರಕಿಹೊಳಿಯನ್ನು ಹೊರತುಪಡಿಸಿದ್ರೆ. ಸತೀಶ್ ಜಾರಕಿಹೊಳಿ ನಂತರ ST ಸಮುದಾಯದ ನಾಯಕನಾಗಿ ಬೆಳೀಲಿಕ್ಕೂ ಕೂಡ ಅವಕಾಶ ಇದೆ. ಜೊತೆಗೆ DKಶಿ ಬಣವನ್ನ ಸೇರಿದ್ರೆ ಈಗಲೇ ಸತೀಶ್ ಜಾರಕಿಹೊಳಿಗೆ ನಾನು ಫೈಟ್ ಕೊಟ್ಟು ಬೆಳೆದ್ ನಿಲ್ಬಹುದು. ಇದು ಶ್ರೀರಾಮುಲು ಅವರ ಒಂದು ಏನು ನಂಬಿಕೆ ಆಗಿದೆ. ಸೊ ಹಾಗಾಗಿ ಶ್ರೀರಾಮುಲು ಅವರು ಈಗ ಸದ್ಯಕ್ಕೆ ಕೈ ಮುಂದೆ ಕಂಡೀಷನ್ಸ್ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ಏನ್ ಕಂಡೀಷನ್ ಇಟ್ಟಿದ್ದಾರೆ ಅಂದ್ರೆ, ಮೊದಲು ವಿಧಾನ ಪರಿಷತ್ ಸ್ಥಾನಮಾನವನ್ನ ನೀಡ್ತಕ್ಕಂಥದ್ದು. ನಾನು ನಿಮ್ಮ ಪಾರ್ಟಿಗೆ ಬರಬೇಕು ಅಂದ್ರೆ ನೀವು ನನಗೆ ವಿಧಾನ ಪರಿಷತ್ ಸ್ಥಾನಮಾನವನ್ನ ನೀಡಬೇಕು. ಯಾಕೆಂದ್ರೆ ಈಗ ವಿಧಾನ ಪರಿಷತ್ಗೆ ನೇಮಕಾತಿ ಆಗ್ತಾ ಇದೆ, ವಿಧಾನ ಪರಿಷತ್ಗೆ ನೇಮಕಾತಿ ಆಗ್ತಾ ಇದೆ. ಸೊ ಹಾಗಾಗಿ ಏನ್ ಖಾಲಿಯಾಗಿದ್ದೋ ಆ ಸ್ಥಾನವನ್ನ ವಿಧಾನ ಪರಿಷತ್ಗೆ ತುಂಬಲಾಗ್ತಾ ಇದೆ. ಸೊ ಹಾಗಾಗಿ ಆ ಒಂದು ಸ್ಥಾನಮಾನವನ್ನ ನನಗೆ ನೀವು ಕೊಡಬೇಕು. ಜೊತೆಗೆ ಪಕ್ಷಕ್ಕೆ ನಾನು ಬಂದಿದ್ದೆ ಆದ್ರೆ ಜೊತೆಗೆ ನನ್ನ ಮಂತ್ರಿಯಾಗಿ ಮಾಡಬೇಕು, ನನ್ನ ಮಂತ್ರಿಯಾಗಿ ಮಾಡಬೇಕು. ಇದೆಲ್ಲದರ ಜೊತೆಗೆ ಕೂಡ್ಲಿಗಿಯಲ್ಲಿ ಟಿಕೆಟ್ ಕೊಡ್ಬೇಕು ನನಗೆ, ಕೂಡ್ಲಿಗಿಯಲ್ಲೇ ಬಿ ಫಾರಂ ಕೊಡಬೇಕು. ಈ ಮೂರು ಕಂಡೀಷನ್ಸ್ಗಳನ್ನ ಶ್ರೀರಾಮುಲು ಇಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಜೊತೆಗೆ ಶ್ರೀರಾಮುಲಿಗೆ ಒಂದು ನಂಬಿಕೆ ಏನಂತ ಅಂದ್ರೆ, ನೋಡಿ, ಕಾಂಗ್ರೆಸ್ ಅಲ್ಲಿ ಯಾರಿಗೆ ಮಾತು ಕೊಟ್ಟು ಕರ್ಕೊಂಡ್ರು ಕೂಡ ಆ ಒಂದು ಮಾತನ್ನ ಈಡೇರಿಸ್ತಾರೆ, ಆ ಮಾತನ್ನ ಈಡೇರಿಸ್ತಾರೆ. ಈಗ ನೋಡಿ, ಸಿದ್ದರಾಮಯ್ಯನವ್ರು ಕರ್ಕೊಂಡ್ಬಂದ್ರು, ಸಿದ್ದರಾಮಯ್ಯನವರು ಶಾರ್ಟ್ ಟರ್ಮ್ ಅಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆದ್ರು, ವಿರೋಧ ಪಕ್ಷದ ನಾಯಕರಾದ್ರು, ಮುಖ್ಯಮಂತ್ರಿ ಆದ್ರು. ಈಗ JDS ಇಂದ ಬಂದ ಸತೀಶ್ ಜಾರಕಿಹೊಳಿ ನೆಕ್ಸ್ಟ್ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ಕೊಳ್ಳೋ ಸ್ಥಾನಕ್ಕೆ ಬೆಳೆದ್ ನಿಂತರು. ಕಾಂಗ್ರೆಸ್ ಯಾರೇ ಬಂದ್ರು ಕೂಡ ಯಾರನ್ನೇ ಕರ್ಕೊಂಡ್ಬರ್ಬೇಕಾದ್ರೂ ಅವ್ರಿಗೊಂದು ಮಾತು ಕೊಟ್ಟಿದ್ರೆ ಅದನ್ನ ಉಳಿಸ್ಕೊಳ್ಳುತ್ತೆ ಅನ್ನೋದಕ್ಕೆ ಶೆಟ್ಟರು ಕೂಡ ಉದಾಹರಣೆ, ಜಗದೀಶ್ ಶೆಟ್ಟರು ಕೂಡ ಉದಾಹರಣೆ. ಜಗದೀಶ್ ಶೆಟ್ಟರ್ ಕರ್ಕೊಂಡ್ಬರ್ಬೇಕಾದ್ರೆ ನಿಮ್ಗೆ ಬಿ ಫಾರಂ ಕೊಡ್ತೀವಿ ನಾವು ಅಂತ ಹೇಳಿ ಕರ್ಕೊಂಡ್ ಬಂದಿದ್ರು. ಒಂದ್ ವೇಳೆ ಸೋತ್ ನಂತರ ನೋಡಿ, ಅವರು ಬಿ ಫಾರಂ ಕೊಟ್ರು, ಹೆಲಿಕಾಪ್ಟರ್ ಕರ್ಕೊಂಡ್ ಬಂದ್ರು, ಏನ ರಾಜಮರ್ಯಾದೆ ಏನು ಕೊಟ್ರು ಜಗದೀಶ್ ಶೆಟ್ಟರ್ಗೆ. ಶೆಟ್ಟರ್ ಬಂದ್ರು, ಬಿ ಫಾರಂ ತಗೊಂಡ್ರು, ಅಲ್ಲಿ ಸೋತ್ರು. ಸೋತ್ ನಂತರ ತಕ್ಷಣ ಅವ್ರು ಸೋತ್ ಕೂಡಲೇ ಅವ್ರನ್ನ MLC ಆಗಿ ಮಾಡ್ತು ಕಾಂಗ್ರೆಸ್, ಅವ್ರನ್ನ MLC ಆಗಿ ಮಾಡ್ತು. ಯಾವುದೇ ಪಕ್ಷ ಈ ರೀತಿ ನಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಆ ರೀತಿಯಲ್ಲಿ ಅವರಿಗೆ ಗೌರವವನ್ನ ಸೂಚಿಸ್ತು. ಆದ್ರೂ ಕೂಡ ಬಿಡಿ, ನಂತರ ದಿನಗಳಲ್ಲಿ ಅವರ ಏನು ಬ್ಲಡ್ ಇದೆ, ಭಾರತ ಜನತಾ ಪಕ್ಷದ ಬ್ಲಡ್ ಇತ್ತು ಅಥವಾ ಏನು RSS blood ಇತ್ತು, ಅದು ಆಟೋಮೆಟಿಕ್ ವಾಪಸ್ ಅಲ್ಲಿಗೆ ಕರ್ಕೊಂಡು ಹೋಯ್ತು. ನಂತರ ಅವರು ಅಲ್ಲೇ ಹೋಗಿ ನಿಂತು, ಬೆಳಗಾವಿಯಲ್ಲಿ ನಿಂತು ಗೆದ್ದು ಅವರು MP ಆದ್ರು. ಆದ್ರೆ ಕಾಂಗ್ರೆಸ್ ಕೊಟ್ಟ ಮಾತನ್ನ ಉಳಿಸ್ಕೊಂಡಿದೆ ಅನ್ನೋದಕ್ಕೆ ಇದಕ್ಕಿಂತ ಸ್ಪಷ್ಟ ಉದಾಹರಣೆ ಬೇಕಾಗಿಲ್ಲ. ಸೊ ಹಾಗಾಗಿ ಶ್ರೀರಾಮುಲು ಅವರು ಈಗ ನೀವು ನನಗೆ ಈ ಸ್ಥಾನಮಾನಗಳನ್ನ ಕೊಡೋದಾದ್ರೆ ನಾನು ಕಾಂಗ್ರೆಸ್ ಅನ್ನ ಸೇರ್ತೇನೆ ಅನ್ನೋ ಮಾತನ್ನ ಶ್ರೀರಾಮುಲು ಅವರು ಹೇಳ್ತಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಸೊ ಹಾಗಾಗಿ ಈಗ ನೋಡಿ, ಇಲ್ಲಿ ಏನಾಗ್ತದೆ ಅಂತಂದ್ರೆ, ಈ ಬಳ್ಳಾರಿಯಲ್ಲಿ ರೆಡ್ಡಿಯ ಆಗಮನ, ನಾನು ಮೊದಲೇ ಹೇಳಿದೆ, ರೆಡ್ಡಿ ಆಗಮನ ಯಾವಾಗಾಯ್ತು, ಶ್ರೀರಾಮುಲುಗೆ ರಾಜಕೀಯ ಆತಂಕ ಕಾಡ್ಲಿಕ್ಕೆ ಆರಂಭ ಆಯ್ತು, ರಾಜಕೀಯ ಭವಿಷ್ಯದ ಆತಂಕ ಕಾಡ್ಲಿಕ್ಕೆ ಆರಂಭ ಆಯ್ತು. ಕಾರಣ ಏನಂದ್ರೆ, ಜನಾರ್ದನ್ ರೆಡ್ಡಿ ಅವರ ನಡುವೆ ಭಿನ್ನಾಭಿಪ್ರಾಯ ಬಂದಿದ್ರಿಂದ ಈಗೇನಾಗುತ್ತೆ ಅಂದ್ರೆ, ಒಂದ್ ವೇಳೆ ಶ್ರೀರಾಮುಲು ಅವರಿಗೆ ಉನ್ನತ ಹುದ್ದೆ ಹುಡುಕೊಂಡು ಬಂದ್ರು ಕೂಡ, ಕೇಂದ್ರದ ನಾಯಕರ ಉನ್ನತ ಹುದ್ದೆಯನ್ನ ಶ್ರೀರಾಮುಲು ಅವರಿಗೆ ದಯಪಾಲಿಸ್ತೀವಿ ಅಂತ ಬಂದ್ರು ಕೂಡ, ಅಲ್ಲಿ ರೆಡ್ಡಿ ಅವರು ಅದಕ್ಕೆ ಬಿಡಲ್ಲ, ಅಡ್ಡಗಾಲಾಗ್ತಾರೆ. ತನ್ನ ಹಣದ ಪ್ರಭಾವವನ್ನು ಬಳಸಿ ಶ್ರೀರಾಮುಲು ರಾಜಕೀಯ ಭವಿಷ್ಯವನ್ನ ಮುಗಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಸೊ ಹಾಗಾಗಿ ಶ್ರೀರಾಮುಲು ಅವರು ಬಿಜೆಪಿಯಲ್ಲಿ ಇದ್ರೂ ಕೂಡ ಮುಂದೊಂದು ದಿವಸ ಅವ್ರ ರಾಜಕೀಯ ಭವಿಷ್ಯ ಸರ್ವನಾಶ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ.